ಇಂದು ಖಗ್ರಾಸ ರಾಹು ಚಂದ್ರ ಗ್ರಹಣ ಹಿನ್ನೆಲೆ, ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ಶಕ್ತಿ ದೇವಿಯರ ದೇಗುಲಕ್ಕೆ ಮುಂಜಾನೆಯಿಂದಲೇ ಭಕ್ತರು ಲಗ್ಗೆ ಇಟ್ಟಿದ್ದಾರೆ. ದೇವಿ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸ್ತಾ ಇದ್ದಾರೆ ಭಕ್ತಾದಿಗಳು. ಕೆಲ ರಾಶಿಗಳಿಗೆ ಗ್ರಹಣ ದೋಷ ಫಲದ ನಿವಾರಣೆಗೆ ಶಕ್ತಿ ದೇವರ ಮೊರೆ ಹೋಗಿದ್ದಾರೆ ಭಕ್ತರು. ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಶಕ್ತಿ ದೇವತೆಯ ದೇಗುಲಗಳಾದ ನಿಮಿಷಾಂಬ, ಅಹಲ್ಯಾದೇವಿ ಹಾಗೂ ಕಾಳಿ ದೇಗುಲಕ್ಕೆ ಭಕ್ತರು ಹೆಜ್ಜೆ ಇಟ್ಟಿದ್ದಾರೆ. ಮಧ್ಯಾಹ್ನ 12 ಗಂಟೆಯ ಬಳಿಕ ಬಾಗಿಲು ಬಂದ್ ಮಾಡಲಿದ್ದಾರೆ ಬಹುತೇಕ ಅರ್ಚಕರು ಹಾಗೂ ದೇಗುಲಗಳು. ಆದರೆ ಮೌಢ್ಯಕ್ಕೆ ಸೆಡ್ಡು ಹೊಡೆದು ಕಾಳಿ ದೇಗುಲದಲ್ಲಿ ಗ್ರಹಣ ಕಾಲದಲ್ಲೂ ಪೂಜೆಯನ್ನ ನೆರವೇರಿಸೋದಕ್ಕೆ ಮುಂದಾಗಿದ್ದಾರೆ. ಕಾಳಿ ದೇಗುಲದಲ್ಲಿ ವಿಶೇಷವಾಗಿ ಪ್ರತ್ಯಂಗಿರ ಹೋಮ ಹವನ ಕೂಡ ನಡೆಯಲಿದ್ದು, ಕಾಳಿ ದೇಗುಲಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ವಿಶೇಷ ಅಲಂಕಾರ ಮಾಡಿ ದೇವಿಗೆ ವಿಶೇಷ ಪೂಜಾ ಕೈಂಕರ್ಯವನ್ನ ಆಯೋಜನೆ ಮಾಡಲಾಗಿದೆ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ RK Talks Digital News.